ಗುಲಬರ್ಗಾ ವಿಶ್ವವಿದ್ಯಾಲಯದ ಮೌಲ್ಯಮಾಪನ ವಿಭಾಗಕ್ಕೆ ಕುಲಸಚಿವರ ಕಚೇರಿ ಪರೀಕ್ಷೆ ವಿಭಾಗಕ್ಕೆ ಲೋಕಾಯುಕ್ತ ಕಲಬುರಗಿ ಜಾನ್ ಆಂಟೋನಿ ದಿಢೀರನೆ ಭೇಟಿ. ಗುಲಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಅಂಕಪಟ್ಟಿ ತಿದ್ದುಪಡಿ, ನಕಲು ಅಂಕಪಟ್ಟಿ ನೀಡುವುದು, ಅಂಕಪಟ್ಟಿ ಹೆಸರು ತಿದ್ದುಪಡಿ ವಿದ್ಯಾರ್ಥಿಗಳಿಗೆ ವಿಳಂಬ ಮಾಡುತ್ತಿದ್ದಾರೆ ಎಂಬ ಆರೋಪದ ಮೇಲೆ ಭೇಟಿ ನೀಡಿದರು.
ಫಸ್ಟ್ ಟೈಮ್ ಬಂದು ಸರ್ವಿಸ್ ಟಕ್ಕಂತ ಕೊಡಬೇಕು. ಎರಡನೇ ಸಾರಿ ಬರೋಕೆ ನೀವು ಯಾಕೆ ಅವಕಾಶ ಕೊಡ್ತೀರಿ ಇಲ್ಲಿ? ಆ? ಎರಡನೇ ಟೈಮ್ ಬರ್ತಾ ಇದಾರಂತೆ, ಎರಡನೇ ಟೈಮ್ ಬರ್ಲಿ.
ಸರ್, ಇದು ರೀ ಪ್ರಮೋಟೆಡ್ ಅದ ರೀ. ಇದು ಪ್ರಮೋಟೆಡ್ ಅದ ರೀ. ಇದ್ರಾಗ ರಿಸಲ್ಟು ಫೇಲ್ ಪ್ರಮೋಟೆಡ್ ಅಂತ ಬಂದದ್ರಿ. ಯಾಕಂದ್ರೆ ಇಂಟರ್ನಲ್ ಮಾರ್ಕ್ಸ್ ಇಲ್ಲ ಅಂದ್ರು ರೀ. ಇಂಟರ್ನಲ್ ಮಾರ್ಕ್ಸ್ ಇಲ್ಲ ಅಂದ್ರು ಇಂಟರ್ನಲ್ದು ಲಿಸ್ಟ್ ತಂದಿದೆ ರೀ ಸರ್. ಈ ಕಡೆ ಇದು ಎರಡು ವರ್ಷ ಆಯ್ತು ಪೆಂಡಿಂಗ್ ಪೆಂಡಿಂಗ್ ಇದ್ರು ಭೀ ನಾವು ಕಪ್ ಹೊಡೆದಿದ್ದಾರೆ. ಈ ದಿನ ಕೇರ್ ಮಾಡಿಲ್ರಿ ಸರ್. ಓಡಾಡ್ಕೋತಾನೆ ಇದೀವಿ ರೀ. ಎಷ್ಟಾದ್ರು ಭೀ ಅವ್ರು ಮಾಡ್ರಂದ್ರು ಭೀ ಸರ್, ಇದು ಬಂದಾಗ ಒಂದು ಪೆಂಡಿಂಗ್ ಅದ ಅಂತ ಹೇಳ್ಯಾರ್ರಿ. ಆಮೇಲಿಂದ ರೀ ಇಂಟರ್ನಲ್ ಫೀಸ್ ಭೀ ಕಟ್ಟಿದ್ದೀರಿ ಸರ್ ಐದ್ನೂರು ರೀ. ಆಮೇಲೆ ಇಂಟರ್ನಲ್ ಫೀಸ್ ಕಟ್ಟಿದ್ರಿ. ಇದು ಆಗಲ್ಲ ಅಂದ್ರು ರೀ. ಮತ್ತೆ ರೀ two thousand three hundred forty nine ಮತ್ತೆ ರೀ ಎಕ್ಸಾಮ್ ಬರ್ದಿದ್ರಿ ಸರ್. ನಾ ರೀ ರೀ ಎಕ್ಸಾಮ್ ಬರ್ದ್ರು ಒಂದು ಸಬ್ಜೆಕ್ಟು ರಿಸಲ್ಟ್ ಪ್ರಾಕ್ಟಿಕಲ್ಲು ಪೆಂಡಿಂಗ್, ಒಂದು ಸಬ್ಜೆಕ್ಟು ಹದಿನಾಲ್ಕು ಅವ ಅಮ್ಮ, ಇದು ರಿಸಲ್ಟ್ ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಆಗಲ್ಲ ಹೊಂಟಿಲ್ಲ ಅಂದ್ರು ರೀ. ಒಂದು ಸಬ್ಜೆಕ್ಟ್ ಇಲ್ಲಿ ರಿಸಲ್ಟ್ ಪೆಂಡಿಂಗ್ ಅದ ರೀ ಟೋಟಲ್ ರೀ. ಥಿಯರಿ ವಸ್ತು ಕ್ಲಿಯರ್ ಅವ ರೀ. ಪ್ರಾಕ್ಟಿಕಲ್ ಎರಡು ಸಬ್ಜೆಕ್ಟ್ ಕ್ಲಿಯರ್, ಒಂದು ಸಬ್ಜೆಕ್ಟು ಫೋರ್ಟೀನ್ ಅವ ರೀ. ಫೋರ್ಟೀನ್ ಅದ ಅಂದ್ರೆ ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಆಗ್ಲತ್ತಿಲ್ಲ. ಒಂದು ಮಾರ್ಕ್ಸ್ ಕಮ್ಮವ, ಎರಡು ಮಾರ್ಕ್ಸ್ ಕಮ್ಮವ ಸಿಕ್ಸ್ಟೀನ್ ಮಾರ್ಕ್ಸಿಗೆ ಅಂದ್ರು ರೀ. ಮತ್ತು ಇದ್ರದ್ದು ಇದ್ರದ್ದು ಭೀ ಫೀಸ್ ಕಟ್ಟಿದೆ ರೀ ಸರ್, ಮತ್ತು ಫೈವ್ ಹಂಡ್ರೆಡ್ ಟ್ವೆಂಟಿ ರೀ.
No coordination between among the staff ಅಂತ. ಇವ್ರಿಗೆ ಅವ್ರಿಗೆ, ಅವ ಅವ್ರ ಹತ್ರ ಕಳಿಸ್ತಾನೆ, ಅವ ಅವ್ರ ಹತ್ರ. ಓ, ಎಲ್ಲರೂ ಕೂಡ್ಕೊಂಡು ನಮ್ಮ ಇವ್ಯಾಲ್ಯೂಷನ್ ಇದರಲ್ಲಿ ಅವನಿಗೆ ಪಾಪ ಆಗೋದಿದೆ, ಏನು ಮಾಡಬೇಕು? ನೀವು ನೀವು ಮಾತಾಡ್ಕೊಳ್ಳಿ, ಏನು ಮಾಡಬೇಕು, ಎಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ.